ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾಂ ತಮಹಂ ವಂದೇ ಪರಮಾನಂದ ಮಾಧವ. ಶ್ರದ್ಧೆಯಿಂದ ಗುರುಗಳನ್ನು ಸ್ಮರಿಸಿಕೊಂಡು ವೇದಿಕೆಯ ಮೇಲಿರುವ ಹಿರಿಯರೇ ಹಾಗೂ ಇಲ್ಲಿ ಸಮಾವೇಶಗೊಂಡಿರುವ ಎಲ್ಲ ಜನರೇ, ನಿಮ್ಮೆಲ್ಲರಿಗೆ ನನ್ನ ಪ್ರೇಮಪೂರ್ಣ ನಮಸ್ಕಾರ. ನಮ್ಮ ದೇಶದಲ್ಲಿ ಕಬೀರ್ ದಾಸರು ಅಂತ ಒಬ್ಬ ತತ್ವಜ್ಞಾನಿಗಳು ಇದ್ದರು. ಕವಿಗಳವರು, ಸಂತರು, ಸಮಾಜಕ್ಕಾಗಿ ತಮ್ಮ ಜೀವನವನ್ನು ಮುಡುಪಿಟ್ಟಂಥ ವ್ಯಕ್ತಿ. ಅವರು ತಮ್ಮ ಅನುಭವಗಳನ್ನೆಲ್ಲ ಹಾಡುಗಳಲ್ಲಿ ಬರೆದು ಇಡ್ತಿದ್ರು. ಅವ್ರ ಹಾಡು ಹೇಗೆ ಅಂದರೆ ಎರಡು ಸಾಲಿನ ಹಾಡು, ಎರಡೇ ಸಾಲು. ಅವುಗಳಿಗೆ ಹಿಂದಿಯಲ್ಲಿ ದೋಹಾ ಅಂತ ಕರೀತಾರೆ. ಅಂಥವು ಅಸಂಖ್ಯಾತ ಬರೆದಿದ್ದಾರೆ. ಅವಕ್ಕೆ ಕಬೀರ ದೋಹಾ ಅಂತ ಕರೀತಾರೆ. ಎಲ್ಲ ವಿಷಯಗಳ ಬಗ್ಗೆನೂ ಕಬೀರ್ ದೋಹೆ ಬರೆದಿದ್ದಾರೆ. ಅದರೊಳಗಡೆ ಗುರುಗಳ ಬಗ್ಗೆ ಕೆಲವು ದೋಹೆಗಳಿವೆ. ಅವು ಹಿಂದಿಯೊಳಗಡೆ ಇದ್ದಾವೆ. ಬೆಳಗಾವಿ ಒಳಗಡೆ ಒಬ್ಬರು ಸ್ವಾಮೀಜಿ ಇದ್ದರು, ರಾಮಕೃಷ್ಣ ಆಶ್ರಮದ ಅಧ್ಯಕ್ಷರಾಗಿದ್ದರು, ಸ್ವಾಮಿ ಪುರುಷೋತ್ತಮಾನಂದಜಿ ಮಹಾರಾಜ್ ಅಂತ ಅವರ ಹೆಸರು. ಆ ಎಲ್ಲ ಹಿಂದಿ ದೋಹೆಗಳನ್ನು ಕನ್ನಡಕ್ಕೂ ಭಾಷಾಂತರ ಮಾಡಿದ್ದಾರೆ. ಗುರುವಿನ ಬಗ್ಗೆ ಒಂದೆರಡು ದೋಹೆಗಳಿದ್ದಾವೆ ನೋಡಿ, ಎಷ್ಟು ಚಂದಿದ್ದಾವೆ. ಮೊದಲನೇ ದೋಹೆ ಹಿಂಗಿದೆ: ಗುರು ಗೋವಿಂದ ದೋವು ಖಡೆ ಕಾಕೆ ಲಾಗು ಪಾಯ್, ಬಲಿಹಾರಿ ಗುರು ಆಪನೆ ಗೋವಿಂದ ದಿಯೋ ಬತಾಯ್. ಇದಿರಲಿ ಗುರು ಗೋವಿಂದರಿಬ್ಬರೂ ಇಹರು, ಯಾರಿಗೆ ಮಣಿಯಲಿ ನಾನು? ಪ್ರಶ್ನೆ ಕೇಳಿದಾರೆ ಅವರು ಕಬೀರ್ದಾಸ್. ನನ್ನ ಎದುರುಗಡೆ ಒಂದು ಕಡೆ ಸ್ವತಃ ದೇವರು ನಿಂತ್ಕೊಂಡಿದ್ದಾನೆ, ಮತ್ತೊಂದು ಕಡೆ ಗುರುಗಳು ನಿಂತ್ಕೊಂಡಿದ್ದಾರೆ, ನಾನು ಯಾರಿಗೆ ನಮಸ್ಕಾರ ಮಾಡಲಿ ಪ್ರಶ್ನೆ ಕೇಳಿದ್ದಾರೆ. ಮತ್ತು ಆಮೇಲೆ ಅವರೇ ಉತ್ತರ ಕೊಡ್ತಾರೆ, ನಾನು ಗುರು ಮತ್ತು ದೇವರು ಇಬ್ಬರು ನಿಂತಾಗ ಮೊದಲನೇ ಸಾರಿ ನೇರವಾಗಿ ಗುರುವಿಗೆ ನಮಸ್ಕಾರ ಮಾಡ್ತೀನಿ. ಯಾಕೆ ಅಂದರೆ ಇವನೇ ದೇವರು ಅಂತ ನನಗೆ ತಿಳಿಸಿಕೊಟ್ಟವನು ಗುರು, ಆದ್ದರಿಂದ ನಾನು ಗುರುವಿಗೆ ನಮಸ್ಕಾರ ಮಾಡ್ತೀನಿ ಅಂತ ಹೇಳ್ತಾರೆ ಕಬೀರ್ದಾಸ್. ಇನ್ನೊಂದು ದೋಹೆ ಬಹಳ ಚಂದಿದೆ, ಕನ್ನಡದೊಳಗೆ ಹಿಂಗಿದೆ ಅದರ ಅರ್ಥ: ಇಡೀ ಭೂಮಿಯನ್ನೆಲ್ಲ ಕಾಗದ ಮಾಡಿ ಭೂಮಿಯ ಮೇಲಿನ ಮರಗಳನ್ನೆಲ್ಲ ಲೇಖನಿ ಮಾಡಿ, ಸಪ್ತ ಸಾಗರದ ನೀರನ್ನೆಲ್ಲ ಶಾಹಿ ಮಾಡಿ, ಒಂದಿಂಚೂ ಜಾಗ ಬಿಡಲಾರದೆ ಬರೆದು ಮುಗಿಸಿದ್ರೂ ಗುರುವಿನ ಮಹಿಮೆಯನ್ನ ಪೂರ್ಣ ಹೇಳೋದಕ್ಕೆ ಆಗೋದಿಲ್ಲ ಅಂತ. ಬಹಳ ಬಹಳ ದೊಡ್ಡ ದೊಡ್ಡ ಸಾಹಿತ್ಯ ಇದು. ಇನ್ನೊಂದು ಮಾತು ಬಹಳ ಚಂದ ಹೇಳ್ತಾರೆ ಅವರು ಗುರು ಮತ್ತು ಶಿಷ್ಯನ ಸಂಬಂಧದ ಬಗ್ಗೆ. ಗುರುವೇ ಅಗಸ, ಎಷ್ಟು ಚಂದ ಬರೀತಾರೆ ನೋಡ್ರಿ ಅವರು. ಗುರುವೇ ಅಗಸ, ಶಿಷ್ಯನೇ ವಸ್ತ್ರ. ವಸ್ತ್ರ ಅಂದ್ರೆ ಅರಿವಿ. ಗುರುವೇ ಅಗಸ, ಶಿಷ್ಯನೇ ವಸ್ತ್ರ, ಧ್ಯಾನ ಶಿಲೆಯ ಮೇಲೊಗೆಯುವನು ಜ್ಯೋತಿಯು ಹೊಮ್ಮುವುದು. ಕಬೀರ ಜ್ಯೋತಿಯು ಹೊಮ್ಮುವುದು. ಅಂದ್ರೆ ಒಬ್ಬ ಶಿಷ್ಯನನ್ನ ಶುದ್ಧ ಮಾಡುವ ಕೆಲಸವನ್ನ ಗುರು ಮಾಡ್ತಾನೆ. ಇನ್ನೊಂದು ದೋಹೆ ಬಹಳ ಚಂದ ಇದೆ. ಗುರುವಿನ ಸೇವಕನೊಂದು ಶ್ವಾನ, ಅವನ ಹೆಸರು ಮೋತಿ. ಗುರು ಮತ್ತು ಶಿಷ್ಯನ ಸಂಬಂಧ ಏನು ಅಂದ್ರೆ ಮಾಲೀಕ ಮತ್ತು ನಾಯಿ ಸಂಬಂಧ ಇದ್ದಂಗೆ. ಗುರುವಿನ ಸೇವಕನೊಂದು ಶ್ವಾನ, ಅವನ ಹೆಸರು ಮೋತಿ, ಪ್ರೀತಿಯ ಹಗ್ಗವ ಕಟ್ಟಿಹನದಕ್ಕೆ ಎತ್ತಲೆಳೆದ ರತ್ತ. ಬಹಳ ಬಹಳ ದೊಡ್ಡ ಸ್ಥಾನ ಗುರುವಿನ ಸ್ಥಾನ. ಆ ಶಬ್ದ ಇದೆಯಲ್ಲ ಗುರು, ಎರಡು ಅಕ್ಷರ ಇದಾವೆ ಅದರೊಳಗಡೆ. ಸಂಸ್ಕೃತದೊಳಗೊಂದು ಶ್ಲೋಕ ಇದೆ, ಗುಕಾರೋ ರಂಧಕಾರಸ್ತ್ವ ರುಕಾರೋ ಸ್ಥನ್ನಿರೋಧಕ. ಗು ಅಂತ ಅಕ್ಷರ ಐತಲ್ಲ, ಗು ಅಂದ್ರೆ ಕತ್ತಲು, ತಮ, ಅಜ್ಞಾನ, ಕೆಟ್ಟದ್ದು. ರು ಅಂದ್ರೆ ಆ ಕತ್ತಲನ್ನು ಹೋಗಲಾಡಿಸುವಂಥ ಶಕ್ತಿ, ಕೆಟ್ಟದ್ದನ್ನ ಒಳ್ಳೆಯದನ್ನಾಗಿ ಪರಿವರ್ತನೆ ಮಾಡುವಂಥ ಶಕ್ತಿ, ಅಜ್ಞಾನವನ್ನ ದೂರ ಮಾಡಿ ಜ್ಞಾನಸುಧೆಯನ್ನ ದಾರೆ ಎರೆದು ಶಿಷ್ಯನ ಕೈ ಹಿಡಿದು ಕಷ್ಟ ಕಾಲದಲ್ಲಿ ಮುನ್ನಡೆಸುವಂಥ ಶಕ್ತಿಗೆ ಗುರು ಅಂತ ಕರೀತಾರೆ. ಗುರು ಅಂದ್ರೆ ವ್ಯಕ್ತಿ ಅಲ್ಲ, ಒಬ್ಬ ವ್ಯಕ್ತಿ ಗುರು ಅಲ್ಲ, ಒಂದು ತತ್ವ ಅದು. ಅದೊಂದು ತತ್ವ, ಅದೊಂದು ಶಕ್ತಿ. ಯಾರು ಗುರುವಿನ ಮೇಲೆ ಶ್ರದ್ಧೆ ಇಟ್ಟಿರ್ತಾರೋ, ಭಕ್ತಿ ಇಟ್ಟಿರ್ತಾರೋ, ಭರವಸೆ ಇಟ್ಟಿರ್ತಾರೋ ಅಂಥವರನ್ನ ಗುರು ಕೈ ಬಿಟ್ಟ ಉದಾಹರಣೆ ಒಂದೂ ಇಲ್ಲ. ಗುರು ಇರದೇ ಇದ್ರೆ ಯಾರೂ ಬದುಕೋಕ್ಕಾಗೋದಿಲ್ಲ. ಬಹಳ ಚೆನ್ನಾಗಿ ಮಾತನಾಡಿದ್ರು ಇಲ್ಲಿವರೆಗೆ. ಶಾಲೆಯಲ್ಲಿ ಪಾಠ ಮಾಡೋರು, ಮನೆಯಲ್ಲಿ ಇರೋರು, ನಮ್ಮ ಜೊತೆಯಲ್ಲಿರೋರು ಎಲ್ಲರೂ ಗುರುಗಳೇ. ಗುರುಗಳಲ್ಲಿ ಎರಡು ಪ್ರಕಾರ ಬರ್ತದೆ. ಒಂದು ಪ್ರಾಪಂಚಿಕ ಗುರುಗಳು, ಮತ್ತೊಂದು ಪಾರಮಾರ್ಥಿಕ ಗುರುಗಳು. ಪ್ರಾಪಂಚಿಕ ಗುರುಗಳು ಅಂದ್ರೆ ಯಾರು? ಲೋಕ ವ್ಯವಹಾರದೊಳಗಡೆ ನಮಗೆ ಕಲಿಸುವಂಥವ್ರು, ಶಾಲೆಯಲ್ಲಿ ವಿದ್ಯಾಭ್ಯಾಸ ಹೇಳುವಂಥ ಶಿಕ್ಷಕರು, ಮನೆಯಲ್ಲಿ ಜೀವನ ನೀತಿಯನ್ನು ಹೇಳುವಂಥ ತಾಯಿ, ತಂದೆ, ಹಿರಿಯರು, ಬಂಧುಗಳು, ವಿದ್ವಾಂಸರು, ಇವೆಲ್ಲ ಪ್ರಾಪಂಚಿಕ ಗುರುಗಳು.
ಪಾರಮಾರ್ಥಿಕ ಗುರುಗಳು ಅಂದ್ರೆ ಯಾರು? ಆತ್ಮಜ್ಞಾನವನ್ನ ಕರುಣಿಸಿ ಪ್ರಾಪಂಚಿಕ ಬಂಧನಗಳಿಂದ ನಮ್ಮನ್ನು ಮುಕ್ತ ಮಾಡುವಂಥವ್ರು. ನಮಗನ್ಸ್ಬೇಕಲ್ಲ, ಇದ್ರಾಗೆಲ್ಲ ಸುಳ್ಳಿದೆ, ಇದೇನು ಖರೆ ಅಲ್ಲ, ನಾವು ನಿಜವಾಗೂ ಯಾವುದ್ರ ಬೆನ್ನು ಹತ್ತಬೇಕು, ಯಾವುದಕ್ಕೆ ಕಿಮ್ಮತ್ತು ಕೊಡಬೇಕು, ಯಾವುದಕ್ಕೆ ಗಳಿಸೋದಕ್ಕೆ ನಾವು ಬಡದಾಡಬೇಕು ಅಂತ ತಿಳಿಸೋರು ಒಬ್ರು ಗುರು ಇರ್ತಾರಲ್ಲ, ಅವರಿಗೆ ಪಾರಮಾರ್ಥಿಕ ಗುರು ಅಂತ ಕರೀತಾರೆ. ಇದು ಗುರು ಶಿಷ್ಯ ಪರಂಪರೆ ಇಂದಿಂದಲ್ಲ, ಸಾವಿರಾರು ವರ್ಷಗಳಿಂದಲೂ ಇದು ಇದೆ. ಅಂಥ ಗುರುಗಳಿಗೆ ಗೌರವಾರ್ಪಣೆ ಮಾಡೋದಕ್ಕೆ ಈ ಹುಣ್ಣಿಮೆಯನ್ನು ಆಚರಣೆ ಮಾಡ್ತಾರೆ. ಪ್ರತಿ ವರ್ಷ ಆಷಾಢ ಮಾಸದಲ್ಲಿ ಯಾವ ಹುಣ್ಣಿಮೆ ಬರುತ್ತೋ ಆ ಹುಣ್ಣಿಮೆಯನ್ನ ಗುರು ಪೌರ್ಣಿಮೆ, ಗುರುವಿಗೆ ಗೌರವಾರ್ಪಣೆ ಮಾಡೋದಕ್ಕೆ ಮಾಡ್ತಾರೆ. ಆ ಬಳಿಕ ನಮ್ಮ ದೇಶದಲ್ಲಿ ಚರಿತ್ರೆ, ಇತಿಹಾಸ, ಪುರಾಣ, ವೇದ, ಪೂಜಾದಿಗಳು, ವ್ರತಗಳು ಇವುಗಳನ್ನೆಲ್ಲ ಕ್ರಮಬದ್ಧವಾಗಿ ಜೋಡಿಸಿದಂಥ ಒಬ್ಬ ಮಹರ್ಷಿಗಳಿದ್ದಾರೆ. ಅವರ ಹೆಸರು ವ್ಯಾಸ. ಆ ವ್ಯಾಸ ಮಹರ್ಷಿಗಳ ದಿನವನ್ನು ಕೂಡ ಇಂದು ಗುರು ಪೌರ್ಣಿಮೆಯ ದಿನ ಆಚರಣೆಯನ್ನ ಮಾಡ್ತಾರೆ. ವ್ಯಾಸ ಪದ ಇದೆಯಲ್ಲ, ವ್ಯಾಸ ಅಂದ್ರೆ ವಿಸ್ತಾರ ಮಾಡೋದು, ಹೆಚ್ಚು ಮಾಡೋದು, ಅದನ್ನು ಹಬ್ಬಿಸೋದು, ಬೆಳೆಸೋದು, ಎಲ್ಲ ಕಡೆ ಮುಟ್ಟಿಸೋದು. ಅದಕ್ಕೆ ಅವರು ವ್ಯಾಸ. ಅವರಿಗೆ ವೇದವ್ಯಾಸ ಅಂತ ಕರೀತಾರೆ. ಯಾಕೆ ವೇದವ್ಯಾಸ ಅಂತ ಕರೀತಾರೆ ಅಂದ್ರೆ, ವೇದಗಳಿಗೆ ಅಪೌರುಷೇಯಗಳು ಅಂತ ಕರೀತಾರೆ. ಅಪೌರುಷೇಯ ಅಂದ್ರೆ ಯಾವುದೋ ಕಾಲಘಟ್ಟದಲ್ಲಿ ಯಾವುದೋ ಮಹಾತ್ಮನ ಮುಖದಿಂದ ಬಂದಂಥವು. ಅವುಗಳನ್ನು ಯಾರು ಬರೆದಾರೆ ಇಲ್ಲಿವರೆಗೂ ಎಲ್ಲೂ ಉಲ್ಲೇಖ ಇಲ್ಲ. ಯಾವುದೋ ಕಾಲದಲ್ಲಿ ಋಷಿಗಳು ಹೇಳಿದ. ಅವು ಒಂದು ಕಾಲಕ್ಕೆ ಈ ವ್ಯಾಸ ಮಹರ್ಷಿಗಳ ಶಿಷ್ಯಂದಿರಿಗೆ ಒಂದು ಸಂಕಟ. ಏನ್ ಸಂಕಟ ಅಂದ್ರೆ, ಮುಂದೆ ನೂರಾರು ವರ್ಷಗಳಾದ್ಮೇಲೆ ಇವು ಕಳೆದು ಹೋಗ್ಬೋದಲ್ಲ, ಅವನೇನ್ ಯಾರು ಬರೆದಿಟ್ಟಿರ್ಲಿಲ್ಲ, ಬಾಯಿಯಿಂದ ಬಾಯಿಗೆ ಹೇಳ್ತಿದ್ರು ವೇದಗಳು. ವೇದಗಳು ಅಂದ್ರೆ ಏನು? ನಾವೆಲ್ಲ ವೇದಗಳು ಅಂದ್ರೆ ಏನ್ ತಿಳ್ಕೊಂಡಿದೀವಿ ಅಂದ್ರೆ ಮಂತ್ರಗಳು ಅಂತ ಅಷ್ಟೇ ತಿಳ್ಕೊಂಡಿದೀವಿ. ಅದರೊಳಗೆ ಎರಡು ಭಾಗ ಇದೆ. ಒಂದು ಭಾಗ ಸಂಹಿತ, ಮತ್ತೊಂದು ಭಾಗ ನಿಷಿದ್ಧ. ಅಂದ್ರೆ ಒಬ್ಬ ಮನುಷ್ಯ ಜೀವನದಲ್ಲಿ ಏನು ಮಾಡಬೇಕು, ಏನು ಮಾಡಬಾರದು ಅಂತ ತಿಳಿಸೋದಕ್ಕೆ ವೇದ ಅಂತ ಕರೀತಾರೆ. ಎಲ್ಲರಿಗೂ ಬೇಕದು. ವೇದ ಅಂದ್ರೆ ಜ್ಞಾನ, ವೇದ ಅಂದ್ರೆ ತಿಳುವಳಿಕೆ, ವೇದ ಅಂದ್ರೆ ಅರಿವು, ಎನ್ಲೈಟ್ಮೆಂಟ್, ವಿಸ್ಡಮ್ ಅಂತ ಕರೀತಾರೆ. ಶಿಷ್ಯಂದ್ರೆಲ್ಲ ಹೋಗಿ ಇವ್ರಿಗೆ ಹೇಳಿದ್ರು ವ್ಯಾಸರಿಗೆ, ಗುರುಗಳೇ, ಇಂಥ ಜ್ಞಾನ ಮುಂದೆ ಒಂದು ದಿನ ಕಳೆದು ಹೋಗಬಹುದಲ್ಲ, ಇದು ಕಳೆದು ಹೋಯಿತು ಅಂದ್ರೆ ಜಗತ್ತಿಗೆ ನಷ್ಟ ಆಗುತ್ತದೆ. ಅದಕ್ಕೆ ಏನು ಮಾಡಬೇಕು ಅಂತ ಕೇಳಿದಾಗ ವ್ಯಾಸರು ಆ ಎಲ್ಲ ವೇದ ಸಂಪತ್ತನ್ನ ಭಾಗ ಮಾಡಿ ನಾಲ್ಕು ಭಾಗಗಳಲ್ಲಿ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ ಅಂತ ಭಾಗ ಮಾಡಿ ಯಾವ್ಯಾವ ಮಂತ್ರಗಳನ್ನು ಹೇಳಿದ್ರೆ ಏನೇನು ಅನುಕೂಲ ಇದೆ ಅಂತ ಮಾಡಿ ಅವುಗಳನ್ನ ಭಾಗ ಮಾಡಿದರು. ವೇದಗಳನ್ನೆಲ್ಲ ಕಡೆ ಹರಡಿದ್ದರಿಂದ ಅವರಿಗೆ ವೇದವ್ಯಾಸ ಅಂತ ಕರೀತಾರೆ. ಆಮೇಲೆ ಅವರು ಮಹಾಭಾರತವನ್ನು ರಚನೆ ಮಾಡ್ತಾರೆ. ಅದಕ್ಕೆ ಪಂಚಮ ವೇದ ಅಂತ ಕರೀತಾರೆ. ಮಹಾಭಾರತಕ್ಕೆ ಪಂಚಮ ವೇದ ಅಂತ ಕರೀತಾರೆ. ಇಷ್ಟೆಲ್ಲ ಮಾಡಿನೂ ಅವ್ರಿಗೆ ಸಮಾಧಾನ ಇರಲಿಲ್ಲ ವ್ಯಾಸ ಮಹರ್ಷಿಗಳಿಗೆ. ಅವ್ರು ಎಷ್ಟು ಕೆಲಸ ಮಾಡಿದಾರಂದ್ರೆ, ಅವ್ರು ಏನೇನು ಗ್ರಂಥಗಳನ್ನು ರಚನೆ ಮಾಡಿದಾರಂತ ಕೇಳಿದ್ರೆ ನಮ್ಗೆ ಆಶ್ಚರ್ಯ ಆಗ್ತದೆ. ಸಪ್ತ ಚಿರಂಜೀವಿಗಳಲ್ಲಿ ಅವರು ಒಬ್ಬರು. 7 ಜನ ಚಿರಂಜೀವಿಗಳು ಅಂತ ನಮ್ಮ ಶಾಸ್ತ್ರಗಳು ಹೇಳ್ತಾವೆ. ಚಿರಂಜೀವಿ ಅಂದ್ರೆ ಅವರಿಗೆ ಅಂತ್ಯ ಇಲ್ಲ, ಅವ್ರು ಯಾವಾಗಲೂ ಇರ್ತಾರೆ. ಅಂಥವ್ರೊಳಗೆ ಇವರು ಒಬ್ರು. ಇವರು ವ್ಯಾಸ ಸಂಹಿತೆಯನ್ನು ಬರೆದ್ರು, ಬ್ರಹ್ಮಸೂತ್ರವನ್ನು ಬರೆದ್ರು, ಮಹಾಭಾರತವನ್ನು ಬರೆದ್ರು, ವೇದಗಳನ್ನೆಲ್ಲ ಭಾಗ ಮಾಡಿದ್ರು. ಆದರೂ ಅವರಿಗೊಮ್ಮೆ ಸಮಾಧಾನ ಇರಲಿಲ್ಲ. ಏನೋ ಮನಸ್ಸಿನಾಗ ಇನ್ನೂ ಸಮಾಧಾನ ಇರಲಿಲ್ಲ. ನಾರದ ಮಹರ್ಷಿಗಳು ಕೇಳಿದ್ರಂತೆ, ಯಾಕೆ ಇಷ್ಟೆಲ್ಲ ಮಾಡಿನೂ ಸಮಾಧಾನ ಇಲ್ಲಲ್ಲ ನಿನಗೆ, ಸಮಾಧಾನದಿಂದ ಇರಬೇಕಲ್ಲ. ಅವಾಗ ಅವರಿಬ್ಬರ ನಡುವೆ ಚರ್ಚೆ ನಡೆದು ಕೊನೆಗೆ ವ್ಯಾಸ ಮಹರ್ಷಿಗಳು ಶ್ರೀಮದ್ ಭಾಗವತ ಗೀತಾ ಅಂತ ಒಂದು ಕೃತಿಯನ್ನು ಬರೀತಾರೆ. ಅಂಥ ವೇದವ್ಯಾಸರ ಜನ್ಮದಿನವನ್ನು ಕೂಡ ನಾವು ಇವತ್ತು ಗುರು ಪೌರ್ಣಿಮೆಯ ದಿನ ಆರಾಧನೆಯನ್ನ ಮಾಡ್ತೇವೆ. ಈ ಆಚರಣೆಯೊಳಗೊಂದು ಮಹತ್ವ ಇದೆ, ಸ್ವಲ್ಪ ವಿಚಾರ ಮಾಡಿ ನೋಡಿ ನೀವು. ಇದು ಎಲ್ಲ ಮತ, ಪಂಥ, ವರ್ಗ, ಪಂಗಡ, ಧರ್ಮದವರು ಆಚರಣೆ ಮಾಡ್ತಾರೆ. ಎಲ್ಲ ಪಂಥದವ್ರಿಗೂ ಅವ್ರವ್ರ ಪಂಥಕ್ಕೆ ಸೀಮಿತ ಇರೋ ಹಬ್ಬ ಬೇರೆ ಬೇರೆ ಅದಾವ. ಒಂದು ಪಂಗಡದವ್ರು ಮಾಡೋ ಹಬ್ಬ ಮತ್ತೊಂದು ಪಂಗಡದವ್ರು ಮಾಡೋದಿಲ್ಲ. ಆದ್ರೆ ಗುರು ಪೌರ್ಣಿಮೆ ಅನ್ನೋದು ಇದಕ್ಕೆ ಮಿತಿ ಇಲ್ಲ. ಯಾಕಂದ್ರೆ ಗುರು ಶಿಷ್ಯರ ಸಂಬಂಧ ಅಂಥದ್ದು. ಬೇರೆ ಬೇರೆ ಹಬ್ಬಕ್ಕೆ ಹೆಂಗಿರ್ತಾವೋ ಅಲ್ಲಿ ಜಾತಿದರ ಸಂಬಂಧ ಇರ್ತದೆ, ರಕ್ತದರ ಸಂಬಂಧ ಇರ್ತದೆ, ಭಾಷೆದರ ಸಂಬಂಧ ಇರ್ತದೆ, ಪ್ರಾಂತ್ಯದರ ಸಂಬಂಧ ಇರ್ತದೆ. ಗುರು ಶಿಷ್ಯ ಸಂಬಂಧ ಈ ಎಲ್ಲ ಸಂಬಂಧಗಳನ್ನು ಮೀರಿದ ಸಂಬಂಧ, ಅತೀತವಾದ ಸಂಬಂಧ, ಇದನ್ನೆಲ್ಲ ದಾಟಿದಂಥ ಸಂಬಂಧ. ಎಲ್ಲರಿಗೂ ಗುರುಗಳು ಬೇಕು, ಎಲ್ಲ ಮತಕ್ಕೆ ಬೇಕು, ಪಂಥಕ್ಕೆ ಬೇಕು, ಪಂಗಡಕ್ಕೆ ಬೇಕು, ಪ್ರಾಂತ್ಯಕ್ಕೆ ಬೇಕು. ಅದಕ್ಕೆ ನಮ್ಮ ದೇಶದಲ್ಲಿ ಬಹಳ ಶತಮಾನಗಳಿಂದ ಗುರುವನ್ನು ಸ್ಮರಿಸುವಂಥ ಒಂದು ಅಪರೂಪದ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ನನಗೆ ತುಂಬಾ ಸಂತೋಷ ಆಯಿತು. ಒಂದು KEB station ಒಳಗಡೆ ಗುಡಿಯಾಗ ಮಾಡಿದ್ರೆ ಅದಕ್ಕೊಂದು ಅರ್ಥದೆ, ಶಾಲ್ಯಾಗ ಮಾಡಿದ್ರೆ, ಮಠದಾಗ ಮಾಡಿದ್ರೆ ಅದಕ್ಕೊಂದು ಅರ್ಥದೆ, ಊರಾಗ ಎಲ್ಲರೂ ಹಿರಿಯರು ಕೂಡಿ ಮಾಡಿದ್ರೆ ಅರ್ಥ ಐತಿ. KEB ಸ್ಟೇಷನ್ಯಾಗ ಗುರು ಪೌರ್ಣಿಮೆ ಅಂದ್ರೆ ಇದಕ್ಕಿಂತ ದೊಡ್ಡ ಕೆಲಸ ಯಾವುದಿದೆ ಹೇಳಿ?
ಲೈನ್ಮನ್ಗಳು ಕರ್ಕೊಂಡು, ಆಫೀಸರ್ಸ್ ಕರ್ಕೊಂಡು ಗುರು ಪೌರ್ಣಿಮೆಯನ್ನ ಆಚರಣೆ ಮಾಡೋದು. ಗುರು ಪೌರ್ಣಿಮೆ ಅರ್ಥನ ಅದು ಕೃತಜ್ಞತಾ ಸಮರ್ಪಣೆ. ನಮಗೆ ಯಾರು ಉಪಕಾರ ಮಾಡ್ಯಾರಲ್ಲ ಅವರು ಉಪಕಾರ ತೀರಿಸೋದು. ಒಂದು ಕನ್ನಡದೊಳಗೆ ಪದ್ಯ ಇದೆ, ಅನ್ನವಿಟ್ಟವರಾರೋ ಜನ್ಮವಿತ್ತವರಾರೋ ಅರಿವು ನಿನಗುಣಬಡಿಸಿ ಸಾಕಿದವರಾರೋ ನಿನ್ನ ಸುಖ ಸಂಚಯಕ್ಕೆ ಬೆವರ ಸುರಿಸಿದವರಾರೋ ನೀ ಋಣದ ಸರಮಾಲೆ ಮುದ್ದುರಾಮ. ನಾವು ಮನುಷ್ಯರೆಲ್ಲ ಋಣದಾಗದೀವಿ. ಹಳ್ಳ್ಯಾಗ ಯಾರ ತಪ್ಪು ಮಾಡಿದ್ರೆ ಅವ್ವ ಅಪ್ಪ ಅಂತಿರ್ತಾರೆ, ಋಣಗಳು ತಿಂತ ಇದೆ ಅಂತಿರ್ತಾರೆ. ನಮ್ಮ ಬೆನ್ನ ಹಿಂದೆ ಎಷ್ಟು ಮಂದಿ ಋಣ ಇದೆ ಅನ್ನೋದು ನಮ್ಗೆ ಗೊತ್ತಿಲ್ಲ. ಅಷ್ಟೆಲ್ಲ ಮಂದಿ ಋಣ ಇರೋದಕ್ಕೆ ನಾವು ಆನಂದದಿಂದ ಬದುಕ್ತಾ ಇದ್ದೀವಿ. ನಮಗೆ ಜನ್ಮ ಕೊಟ್ಟಂಥ ತಂದೆ ತಾಯಿ, ಅನ್ನ ಕೊಟ್ಟಂಥ ಸಮಾಜ, ಅಕ್ಷರ ಕೊಟ್ಟಂಥ ಗುರುಗಳು ಮತ್ತು ಬದುಕೋದಕ್ಕೆ ದಾರಿ ತೋರಿಸಿದಂಥ ವ್ಯವಸ್ಥೆ, ಈ ಎಲ್ಲಾದ್ರದ್ದು ಋಣ ನಮ್ಮ ಮೇಲೆ ಇರ್ತದಲ್ಲ, ಆ ಋಣ ತೀರಿಸೋದಕ್ಕೆ ಯಾವಾಗ ಅವಕಾಶ ಸಿಗ್ತದೆ ಅದನ್ನು ನಾವು ಕಳ್ಕೋಬಾರ್ದು. ಈಗ ಸಾಹೇಬ್ರು ಹೇಳಿದ್ರಲ್ಲ, ನಾವು ಅಲ್ಲಿ ಹೋಗಿ ವಿಜಯಪುರದ ಸೈನಿಕ ಶಾಲೆಯಲ್ಲಿ ಹೋಗಿ 30-40 ವರ್ಷದ ಹಿಂದೆ ಕಲಿಸಿದ ಗುರುಗಳಿಗೆ ಗೌರವಾರ್ಪಣೆ ಮಾಡ್ತೀವಿ. ಗುರುಗಳಿಗೆ ನಾವು ಶಾಲ್ ಹಾಕಿ ಮಾಲೆ ಹಾಕಿದ ತಕ್ಷಣ ಗೌರವಾರ್ಪಣೆ ಆದಂಗೆ ಆಗ್ತೈತೆ ಅಂತಲ್ಲ, ಆದ್ರೆ ಸಿಕ್ಕ ಅವಕಾಶನ ಕಳ್ಕೋಬಾರ್ದು. ಅದಕ್ಕೆ ನಮ್ಮ ಹಿರಿಯರು ಈ ಹುಣ್ಣಿಮೆಯನ್ನ ಗುರುವಿಗೆ ಗೌರವ ಅರ್ಪಿಸಿ, ಗುರುವನ್ನ ಸ್ಮರಿಸಿ, ಗುರು ಹಾಕಿಕೊಟ್ಟ ದಾರಿಯಲ್ಲಿ ನಡೀತೀವಿ ಅಂತ ನಿರ್ಧಾರ ಮಾಡೋ ಸಲುವಾಗಿ ಗುರು ಪೌರ್ಣಿಮೆ ಅಂತ ಆಚರಣೆ ಮಾಡ್ತಾರೆ. ಬಹಳ ಸಂತೋಷ ಆಯಿತು. ಈ ಸ್ಟೇಷನ್ ಒಳಗಡೆ ಇಲ್ಲಿಯ ಶಾಖಾಧಿಕಾರಿಗಳಾದಂಥ ಶ್ರೀಯುತ NT Patil sir ಎಲ್ಲ ಸಿಬ್ಬಂದಿಯವ್ರನ್ನ ಕರ್ಕೊಂಡು ಹೊಸ ಹೊಸ ಪ್ರಯೋಗಗಳನ್ನು ಮಾಡ್ತಾ ಇದ್ದಾರೆ. ಮನುಷ್ಯ ಹೊಸತನಕ್ಕೆ ತನ್ನನ್ನು ಒಡ್ಡಿಕೊಳ್ಳಬೇಕು. ಅಜ್ಜ ಹಾಕಿದ ಆಲದ ಮರ ಅಂತ ಹಳೆಯದಕ್ಕೆ ಬೀಳಬಾರ್ದು. ಹೊಸ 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 ಸಂಗತಿಗಳಿಗೆ ನಮ್ಮನ್ನ ತೆರ್ಕೋಬೇಕು. ಅವರು ಸ್ವಾತಂತ್ರ್ಯ ದಿನಾಚರಣೆ ಮಾಡ್ತಾರೆ, ಆಮೇಲೆ ಎಲ್ಲ ಸಿಬ್ಬಂದಿಯ ಕುಟುಂಬದ ಸದಸ್ಯರನ್ನ ಸೇರಿಸಿ ಕುಟುಂಬ ಮಿಲನ ಅಂತ ಮಾಡ್ತಾರೆ. ಅವರ ಸಂಸ್ಥೆಯ ಕಾರ್ಯಕ್ರಮ ಸುರಕ್ಷತಾ ದೃಷ್ಟಿಯಿಂದ ಏನು ಮಾಡಬೇಕು ಅದನ್ನೂ ಮಾಡ್ತಾರೆ. ಸತ್ಯನಾರಾಯಣ ಪೂಜೆ ಮಾಡ್ತಾರೆ. ಮತ್ತು ಇಂಥವೆಲ್ಲ ಮಾಡ್ತಾ ಮಾಡ್ತಾ ಈಗ ಮತ್ತೊಂದು ಗಣಪತಿ ಹಬ್ಬ ಮಾಡ್ತಾರೆ ಇಲ್ಲಿ ಅವ್ರು ಜೋರು. ಯಾರು ಸ್ವಾಮಿಗಳು ಹಾದ್ಯಾಗ ಹೊಂಟ್ರೆ ಅವ್ರನ್ನ ಕರೆಸ್ತಾರೆ, ಮಠ ಮಾನ್ಯದಾಗ ಕರ್ಸೋಲ್ರಿ, ಚಲೋ ಚಲೋ ಮಂದಿ ಕರ್ಸೋದು ಬಿಟ್ಟಾರ. ಆದ್ರೆ ಇಲ್ಲಿ ಒಬ್ರು ಯಾರಾದ್ರೂ ಗುರುಗಳು ಹೊರಟಿದ್ದಾರೆ ಅಂತ ಗೊತ್ತಾಯ್ತಂದ್ರೆ ಅವ್ರನ್ನ ಕರೆಸಿ ಈ ಸ್ಟೇಷನ್ನಾಗ ಒಂದೆರಡು ನಿಮಿಷ ಕೂಡಿಸಿ ಕಳಿಸ್ತಾರೆ. ಒಂದು ಸದ್ಭಾವವನ್ನ ಇಲ್ಲಿ ಬಿತ್ತೋ ಕೆಲಸ ಮಾಡ್ತಾ ಇದ್ದಾರೆ. ನೋಡಿ, ಎಲ್ಲಿವರೆಗೆ ಭಾವಶುದ್ಧಿ ಆಗೋದಿಲ್ಲಲ್ಲ ಅಲ್ಲಿವರೆಗೆ ಏನು ಮಾಡಿದ್ರೂ ಪ್ರಯೋಜನ ಇಲ್ಲ.
ನಮ್ಮ ಭಾವ ಶುದ್ಧಿ ಆಗ್ಬೇಕು, ವಿಚಾರ ಶುದ್ಧಿ ಆಗ್ಬೇಕು, ಆಚಾರ ಶುದ್ಧಿ ಆಗ್ಬೇಕು, ಕೃತಿ ಶುದ್ಧಿ ಆಗ್ಬೇಕು. ದೊಡ್ಡ ಪ್ರಯತ್ನ ಇದು. ಒಂದು ಶಾಲೆ, ಒಂದು ಕಾಲೇಜಿನಲ್ಲಿ ಕಾರ್ಯಕ್ರಮ ಮಾಡೋದು ಕಠಿಣ ಆಗಿದೆ. ಎಷ್ಟು ನೀಟ್ ಪ್ರೋಗ್ರಾಮ್ ಅರೇಂಜ್ ಮಾಡ್ಯಾರ ನೋಡ್ರಿ. ಬೆಸ್ಟ್ ಎಕ್ಸಾಂಪಲ್. ಚಂದ ಅಪ್ಪ ಅವ್ರ ಫೋಟೋ ಇಟ್ಟಾರ, ದತ್ತಾತ್ರೇಯನ ಫೋಟೋ ಇಟ್ಟಾರ, ಸ್ಟೇಜ್ ಮಾಡ್ಯಾರ, ನೀಟಾಗೆಲ್ಲ ಜೋಡಿಸ್ಯಾರ, ಅತಿಥಿಗಳಿಗೆ ಸತ್ಕಾರ ಮಾಡಿದ್ರು, ಖಾದಿ ಶಾಲ್ ತಗೊಂಡು ಬಂದಾರ. ಇದರಿಂದ ರೈತರಿಗೆ 2 ರೂಪಾಯಿ ಹೋಗ್ತದೆ. ಇದ್ರಾಗ ಏನು ಬಿಸ್ನೆಸ್ ಇಲ್ಲ, ಪ್ಯೂರ್ ಖಾದಿ ಶಾಲ್ ಇದು. ಇದು ಯಾರಿಗೆ ಕೊಟ್ಟಾರೋ ಅವ್ರು ಇದನ್ನ ಹೊದಿಕೆಯಾಗಿ ಬಳಸ್ಬೋದು. ಮತ್ತು ಅತಿಥಿಗಳಿಗೆ ಓದಲಿ ಅವರು ಅಂಥೇಳಿ ಒಂದು ಪುಸ್ತಕ ತರಿಸಿಕೊಟ್ಟಾರೆ. ಎಷ್ಟು ಎಷ್ಟು ಮುಂದಾಲೋಚನೆ ಇದೆ ನೋಡಿ, ಕ್ರಿಯಾಶೀಲತೆ ಇದೆ. ಹಿಂಗೆ ಅವ್ರು ಏನೇನೋ ಏನೇನೋ ಹೊಸ ಹೊಸ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಮತ್ತು ಅವರೇ ಹೇಳಿದ ಹಾಗೆ ಎಲ್ಲ ಅಧಿಕಾರಿಗಳು ಅವರಿಗೆ ಬೆನ್ನಿಗೆ ನಿಂತು ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಸ್ವತಃ ಸಿಬ್ಬಂದಿಯವರು ಅವರ ಎಲ್ಲ ಕಾರ್ಯಗಳಿಗೆ, ಯೋಜನೆಗಳಿಗೆ ಕೈ ಜೋಡಿಸ್ತಾ ಇದ್ದಾರೆ. ಇದಕ್ಕೆ ಫ್ಯಾಮಿಲಿ ಅಂತ ಕರೆಯೋದು. ಕುಟುಂಬ ಅಂದ್ರೆ ಇದ. ನಮಗೆಲ್ಲ ಎರಡು ಕುಟುಂಬ ಇರ್ತಾವ. ಒಂದು ಬಯಾಲಜಿಕಲ್ ಫ್ಯಾಮಿಲಿ, ಅಪ್ಪ, ಅವ್ವ, ಅಣ್ಣ, ತಮ್ಮ, ತಂಗಿ. ಇನ್ನೊಂದು ನಾವೆಲ್ಲಿ ಕೆಲಸ ಮಾಡ್ತಿರ್ತೀವಿ ಅದು ನಮ್ಮ ಕುಟುಂಬನ, ಅಲ್ಲಿಯೂ ನಮ್ಮ ಸಂಬಂಧಗಳು ಗಟ್ಟಿ ಇರ್ತಾವ. ಹಂಗ ಈ ಯಡೂರು ಖೋತವಾಡಿ ಶಾಖೆಯೊಳಗಡೆ ಯಾವಾಗಲೂ ಸಂಬಂಧಗಳನ್ನು ಬೆಸೆಯುವಂಥ ಮತ್ತು ಸತ್ಕಾರ್ಯಗಳನ್ನು ಮಾಡುವಂಥ ಕೆಲಸ ನಡೀತಾ ಇದೆ. ಇದು ಹೀಗೆ ನಿರಂತರವಾಗಿ ನಡೀಲಿ. ಅವಕಾಶ ಸಿಕ್ಕಾಗ ಸಿಕ್ಕಾಗ ನಾವು ನಮಗೆ ಯಾರ್ಯಾರು ಉಪಕಾರ ಮಾಡ್ಯಾರೋ ಅವರು ಋಣ ತೀರಿಸೋ ಪ್ರಯತ್ನ ಮಾಡಿದೆವು ಅಂದರೆ ಹಿಂದೆ ಹಿರಿಯರು ಹಾಕಿಕೊಟ್ಟಿದ್ದೆಲ್ಲ ಸಾರ್ಥಕ ಆಗುತ್ತೆ ಅನ್ನೋ ಮಾತನ್ನು ಹೇಳ್ತಾ ಬಹಳ ಸಂತೋಷ ಆಯಿತು. ಒಂದು ಒಳ್ಳೆಯ ಗುರು ಪೌರ್ಣಿಮೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಖುಷಿ ನನಗೂ ಸಿಕ್ತು. ಪಾಟೀಲ್ ಸರ್ ಅವರು ಒಂದು ಎರಡು ಮೂರು ಮಾತು ಹೆಚ್ಚಿಗೆನೇ ಹೇಳಿದ್ರು ನನ್ನ ಬಗ್ಗೆ. ಅವರೆಲ್ಲ ಗುರುಗಳು, ಅವ್ರು ಮಾರ್ಗದರ್ಶನ ಮಾಡ್ತಾರೆ. ಯಾವ ಮಾರ್ಗದರ್ಶನನೂ ಇಲ್ಲ, ಏನು ಗುರು ಏನು ದೊಡ್ಡ ಮಾತು ಇಲ್ಲ. ಅದು ಅವ್ರು ಒಳ್ಳೆತನ. ನಾಲಿಗೆ ಒಳ್ಳೆಯದಾದರೆ ನಾಡೆಲ್ಲ ಒಳ್ಳೆಯದು ಅಂತ ಒಂದು ಮಾತಿದೆ. ಅಂದ ಚಂದ ಎಲ್ಲಿದೆ? ನೋಡುವವರ ಕಣ್ಣಲ್ಲಿದೆ, ಆಡುವವರ ಬಾಯಿಯಲ್ಲಿದೆ. ಈಗ ನಾನು ನೀವೆಲ್ಲ ಚಲೋ ಅಂದ್ರೆ ಚಲೋ, ಕೆಟ್ಟ ಅಂದ್ರೆ ಕೆಟ್ಟ. ಅವ್ರ ಹೃದಯದಾಗ ಒಳ್ಳೆತನ ಇದೆ. ಅವರ ತಂದೆ ತಾಯಿ ಅವ್ರಿಗೆ ಒಳ್ಳೆಯ ಸಂಸ್ಕಾರ ಕೊಟ್ಟಿದ್ದಾರೆ. ಅವ್ರ ಕುಟುಂಬದೊಳಗೆ ಅಂಥ ವಾತಾವರಣ ಇದೆ. ಮತ್ತು ಅವ್ರನ್ನ ಮೈಗೂಡಿಸ್ಕೊಂಡಾರೆ, ಏನಾದರೂ ಮಾಡಬೇಕು ಅಂತ ಅವರಿಗೆ ಹುಮ್ಮಸ್ಸಿದೆ. ಅದು ಹಾಗೆ ಬೆಳೀಲಿ, ಸದ್ಗುರುವಿನ ಕೃಪೆ ಅವ್ರ ಮೇಲೆ ಎಲ್ಲ ಇರಲಿ ಅಂತ ಹೇಳ್ತಾ ನಮ್ಮೆಲ್ಲರಿಗೆ ಸಚ್ಚಿದಾನಂದ ಸ್ವರೂಪಿಯಾದ ಸದ್ಗುರು ಕೃಪೆಯನ್ನು ಮಾಡಲಿ ಅಂತ ಆಶಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.